ಸಹಕಾರಿ ಅಧ್ಯಕ್ಷರಾದ ಶ್ರೀ ರಾಜೇಂದ್ರ ಮಲಗೋಡ ಪಾಟೀಲ್ ಅವರು ವಹಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಂಕೇಶ್ವರ. ಮಾನ್ಯರೇ, ನಮ್ಮ ಸಹಕಾರಿಯು ಇಪ್ಪತ್ತೈದನೇ ವರ್ಷ ಮುಗಿಸಿ ಇಪ್ಪತ್ತಾರನೇ ವರ್ಷದಲ್ಲಿ ಪದಾರ್ಪಣೆ ಮಾಡಿ ಬೆಳ್ಳಿ ಹಬ್ಬ ಆಚರಣೆ ಆ, ಆಗಿರುತ್ತದೆ. ಆದ ಕಾರಣ
ಆಚರಿಸೋದಿದೆ ಆಗಿರುತ್ತದೆ.
ಬೆಳ್ಳಿ ಹಬ್ಬ ಆಚರಣೆ.
ಬಾಬುರಾವ್ ನಮ್ಗೆ ಎಲ್ಲಿ ಆಚರಿಸಿ ನಮ್ಗೆ ಬಿಟ್ಟದ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಮಾನ್ಯ ಸಭೆಯನ್ನು ಬುಧವಾರ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೆರಡು ಗಂಟೆಗೆ ಸಹಕಾರಿ ಅಧ್ಯಕ್ಷರಾದ ರಾಜೇಂದ್ರ ಮಲಗೋಡ ಪಾಟೀಲ್ ಇವರ ಅಧ್ಯಕ್ಷತೆಯಲ್ಲಿ ಈ ಕೆಳಗೆ ಕಾಣಿಸಿದ ವಿಷಯಗಳ ಬಗ್ಗೆ ಚರ್ಚಿಸಿ ನಿರ್ಣಯ ಕೈಗೊಳ್ಳುವ ಸಲುವಾಗಿ ಸರ್ವ ಸದಸ್ಯರ ಸಭೆ ಕರೆಯಲಾಗಿದೆ. ಅದಕ್ಕೆ ವಿಷಯಗಳ ಪಟ್ಟಿ ಓದುತ್ತೇನೆ. ಮೊದಲನೇ ವಿಷಯ, ಹಿಂದಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಅಂಗೀಕರಿಸಿದ ಠರಾವುಗಳನ್ನು ಓದಿ ದೃಢೀಕರಿಸುವುದು. ಹಿಂದಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಎಲ್ಲ ವಿಷಯಗಳ ಮೇಲೆ ಸರ್ವಾನುಮತದಿಂದ ಅನುಮೋದನೆ ದೊರೆತು ಠರಾವುಗಳು ಪಾಸಾಗಿರುತ್ತವೆ. ಅವುಗಳಿಗೆ ತಮ್ಮ ಅನುಮೋದನೆ ಕೋರುತ್ತೇನೆ. ವಿಷಯ ಎರಡು, ಆಡಳಿತ ಮಂಡಳಿಯು ತಯಾರಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿ ಅಂಗೀಕರಿಸುವುದು. ಮಾನ್ಯ ಸಹಕಾರಿ ಬಂಧುಗಳೇ, ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿ. ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ತೈದನೇ ವಾರ್ಷಿಕ ಸಾಮಾನ್ಯ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊನೆಗೊಂಡ ಆರ್ಥಿಕ ವರ್ಷದ ಲೆಕ್ಕಪತ್ರದ ವ್ಯವಹಾರದ ವರದಿಯನ್ನು ಆಡಳಿತ ಮಂಡಳಿಯ ಪರವಾಗಿ ಸಾದರಪಡಿಸುತ್ತಿದ್ದೇನೆ. ದಲ್ಲಿ ಜನಮನ್ನಣೆ ಗಳಿಸಿದ ಸಂಸ್ಥೆಯು ವರ್ಷದಿಂದ ವರ್ಷಕ್ಕೆ ಆಧುನಿಕತೆಗೆ ಅನುಗುಣವಾಗಿ ಸಾಧನೆಗೆ ಮೀರಿ ಮುನ್ನಡೆಗೆ ಮುನ್ನಡೆದಿದೆ.
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಶ್ರೀ ದುರ್ಗಾಮಾತಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಂಕೇಶ್ವರ್ ಗ್ರಾಹಕರಿಗೆ ಮತ್ತು ನಾಗರಿಕರಿಗೆ ವಿಶ್ವಾಸವುಳ್ಳ ಈ ಒಂದು ಬ್ಯಾಂಕ್ ಇಪ್ಪತ್ತೈದನೇ ಸಾಮಾನ್ಯ ಸಭೆಯು ಇತ್ತೀಚೆಗೆ ಬುಧವಾರ ದಿನಾಂಕ ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಹಕಾರಿಯ ಕಾರ್ಯಾಲಯದಲ್ಲಿ ಆಜಾದ್ ರೋಡ್ ಸಂಕೇಶ್ವರ್ ಸಹಕಾರಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಾಜೇಂದ್ರ ಪಾಟೀಲ್ ಇವರ ಅಧ್ಯಕ್ಷತೆಯಲ್ಲಿ ಜರುಗಿತ್ತು.
ದುರ್ಗಾಮಾತಾ ಕ್ಯಾಶ್ ಸರ್ಟಿಫಿಕೇಟ್
ಹಿಂದಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಅಂಗೀಕರಿಸಿದ ಠರಾವುಗಳನ್ನು ಓದಿ ದೃಢ ದೃಢೀಕರಿಸುವುದು, ಆಡಳಿತ ಮಂಡಳಿಯ ತಯಾರಿಸಿದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯನ್ನು ಅಂಗೀಕರಿಸುವುದು, ಸಹಕಾರಿಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಗಾಗಿ ಆಡಳಿತ ಮಂಡಳಿಯ ತಯಾರಿಸಿದ ಅಂದಾಜು ಪತ್ರಿಕೆ ಮಂಜೂರು ಕುರಿತು ಅನೇಕ ವಿಷಯಗಳ ಬಗ್ಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಕಲ್ಲಪ್ಪ ಶಗುನ್ಸಿ ಅವರು ಓದಿ ತಿಳಿಸಿದರು ಮತ್ತು ಎಲ್ಲರಿಗೆ ಸ್ವಾಗತವನ್ನು ಬಯಸಿದರು. ಇದೇ ಸಂದರ್ಭದಲ್ಲಿ ಅನೇಕ ವಿಷಯಗಳು ಕೂಡ ಚರ್ಚೆ ನಡೆದವು.
ಇಪ್ಪತ್ತೈದನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಆಗಮಿಸಿರುವ ವೇದಿಕೆ ಮೇಲಿದ್ದ ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರೇ, ವೈಸ್ ಚೇರ್ಮನ್ ಮೊದಲು ಮಾಡ್ಕೊಂಡ ಆಗಮಿಸಿರುವ ಎಲ್ಲ ನಮ್ಮ ಸಂಕೇಶ್ವರದ ಹಿರಿಯರೇ, ಮಾರ್ಗದರ್ಶಕರೇ, ನೆರೆಹೊರೆ ಗ್ರಾಮದಿಂದ ಬಂದ ಹಳ್ಳಿಯ ಎಲ್ಲ ಸನ್ಮಾನಿತ ಸದಸ್ಯರೇ, ತಮ್ಮೆಲ್ಲರಿಗೂ ಗೊತ್ತು ಹಾಗೆ ಇರುವ ಹಾಗೆ ಭಾಳಷ್ಟು ಸಂಕೇಶ್ವರದಲ್ಲಿ ಭಾಳಷ್ಟು ಕ ಕ್ರೆಡಿಟ್ ಸೊಸೈಟಿಗಳು ಆಗಿದಾವೆ. ಅದರಲ್ಲಿ ಭಾಳಷ್ಟು ಅಸ್ತವ್ಯಸ್ತನೂ ಆಗಿದಾವು, ಕೆಲವು ಚಲೋನು ನಡೆದವು. ಇಲ್ಲಿ ಬಂದಂಥ ಎಲ್ಲ ಹಿರಿಯರ ಕಡೆಯಿಂದ ವರ್ಷ ನಾನು ನಿ- ಅಪೇಕ್ಷೆ ಮಾಡೋದಂದ್ರೆ ಒಳ್ಳೆಯ ಮಾರ್ಗದರ್ಶನ ಏನು ಮಾಡ್ತೀರಿ. ವ- ಕೆಲವರಿಗೆ ಪ್ರಶ್ನೆ ಕೇಳಿದ್ರೆ ಆ, ಸಮಾಧಾನ ಆಗಂಗಿಲ್ಲ, ಅಥವಾ ನಮಗೆ ಹೆಂಗೆ ಕೇಳಿದ್ರೆ ನಮ್ಗೆ ಸಮಾಧಾನ. ಅದನ್ನ ನಾವು ಕರೆಕ್ಟ್ ಹೊಂಟಿದೇವು ಇಲ್ಲಿ ಗೊತ್ತಾಗ್ಬೇಕಾದ್ರೆ ನಮ್ಮ ಬೆನ್ನು ನಮ್ಗೆ ಕಾಣಂಗಿಲ್ಲ ಅಥವಾ ನಮ್ಮ ತಪ್ಪುಗಳು ನಮ್ಗೆ ಕಾಣಂಗಿಲ್ಲ. ಈ ನುರಿತ ಮಂದಿ ಅಥವಾ ಹಿರಿಯರ ಏನರೇ ಪ್ರಶ್ನೆ ಕೇಳ್ರು ಅಥವಾ ಒಳ್ಳೆಯ ಮಾರ್ಗದರ್ಶನ ಮಾಡ್ರ ಅದನ್ನು ನಾನು ಬಿಚ್ಚ ಮನಸ್ಸಲ್ಲಿ ಸ್ವಾಗತ ಮಾಡ್ಕೊತ ಬಂದಿದ್ದೀನಿ. ಅದ ನಮ್ಮ ಪ್ರಗತಿಗೆ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಎಲ್ಲನೂ ನಾವು ಕರೆಕ್ಟ್ ಇರಂಗಿಲ್ಲ, ಒಂದೊಂದು ಸಲ ತಪ್ಪಿರ್ತೇವೆ. ಏನಾರೇ ಅದ ಯಾರೇ ಒತ್ತಡಕ್ಕೆ ತಪ್ಪಿರ್ತೇವಿ ಅಥವಾ ನಾವನ ಏನರ ಮೇ ಮರೆತು ತಪ್ಪಿರ್ತೀವಿ. ಹಣಕಾಸಿನ ಸಂಸ್ಥೆ ಇರೋದ್ರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಆ ತಪ್ಪುಗಳನ್ನು ನಾವು ಮುಂದುವರಿಸದೆ ತಮ್ಮಿಂದ ಸಲಹೆಗಳನ್ನ ಕೇಳ್ಕೊತ ಎಷ್ಟು ಅಳವಡಿಸ್ಬೇಕು, ಏನು ಅಳವಡಿಸ್ಬೇಕು ಅನ್ನೋದು ನಮ್ಮ ಕಾನೂನಿನ ಚೌಕಟ್ಟಲ್ಲಿ ಕೊಂಡು ಹಂಗೆ ಮತ್ತು ನಮಗೂ ಸಂಸ್ಥಾಕೂ ಭಾಳ ಹೊರೆ ಆಗಬಾರ್ದಂಥ ಸಲಹೆಗಳನ್ನ ಯಾವತ್ತೂ ಸ್ವೀಕಾರ ಮಾಡಿ ಅವನ್ನ ಅಮಲದಲ್ಲಿ ತರೋ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊತ ಬಂದಿದ್ದೀವಿ. ವಿಶೇಷವಾಗಿ ಬಾಬುರಾವ್ ಮರಗುದ್ದಿ ಅವರು ಲಾಸ್ಟ್ ಟೈಮ್ ಹೇಳಿದ್ರಿ, ಇಪ್ಪತ್ತೈದನೇ ಸಿಲ್ವರ್ ಜಿಬಿ ಜಿಲ್ ಜಿಬ್ಲಿಯಲ್ಲಿ ಏನು ಕೊಡ್ಬೇಕನ್ನ ಅವ್ರು ದೊಡ್ಡ ಮನಸ್ಸು ಮಾಡಿ ಬಂಗಾರ ಕೊಡ್ಬೇಕಂದ್ರು. ಅಷ್ಟು ದೊಡ್ಡ ಪ್ರಮಾಣದಾಗ ಈಗ ಸಂಸ್ಥೆ ಬೆಳೆದಿಲ್ಲ. ಈ ಸಂಸ್ಥೆ ನಿರಂತರವಾಗಿ ತನ್ನ ಆ, ಬೆಳವಣಿಗೆಯನ್ನು ನಿಮ್ಮ ಮುಖೇನ ಬೆಳವಣಿಗೆ ಕಾಣಬೇಕು. ಆ ರೀತಿ ಅದನ್ನ ನೋಡಿ ನಾವು ಸಾಲ ಕೊಡಬೇಕಾಗ್ತದೆ. ಅವರ ಭಾಳ ಸಾಲ ತೀರಿಸುವ ಕೆಪಾಸಿಟಿ ಇದ್ರೆ ನಮ್ಮ ಮರ್ಯಾದೆ ಏನೈತಿ, ಆ ಮರ್ಯಾದೆಗೆ ನಾವು ಸಾಲ ಕೊಡಬೇಕು, ವಸೂಲನ್ನು ಮಾಡ್ಬೇಕಾಗ್ತದೆ. ಇನಿಷಿಯಲಿ ಅಂದ್ರೆ ಶುರುವಾತಿಗೆ ಸ್ವಲ್ಪ ಹಂಗೆ ಮಿಸ್ಯೂಸ್ ಮಾಡ್ರು, ತಗೊಂಡು ನಾವು ನೆಟ್ಟಗೆ ತುಂಬೋದಿಲ್ಲ, ಮಾಡೋದಿಲ್ಲ, ಅಥವಾ ನಾವು ಕೇಸ್ ಲಘು ಹಾಕಕ್ಕೆ ಚಾಲು ಮಾಡಲಿಲ್ಲ. ಯಾಕಂದ್ರೆ ಸಂಬಂಧ ಚಲೋ ಇರ್ತಾವೆ, ಕೇಸ್ ಯಾಕೆ ಹಾಕೋದು ಅಂತ. ಅದ್ರಾಗ ಭಾಳಷ್ಟು ದುರುಪಯೋಗ ತಗೊಳ್ಳೋದ ಅಥವಾ ಅದಕ್ಕೆ ಸ್ಪಂದಿಸ್ ಸ್ಪಂದಿಸದೇ ಇರೋದ್ರಿಂದ ನಾವು ಕೇಸ್ಗಳು ಹಾಕಕ್ಕೆ ಚಾಲು ಮಾಡಿದೀವಿ. ಕೇಸ್ ಹಾಕೋದ್ರಿಂದ ಭಾಳಷ್ಟು ಚಲೋ ವಸೂಲೂ ಆಗತ್ತಾವ. ಕೇಸ್ ಹಾಕೇನೋ ವಸೂಲು ಮಾಡ್ಬೇಕಂತ ಅಲ್ಲ, ಆ ಉದ್ದೇಶ ನಮ್ದಿಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬಾರ್ದು, ಯಾಕಪ್ಪ ನಮ್ಮ ಮ್ಯಾಲೆ ಕೇಸ ಹಾಕಿ ವಸೂಲು ಮಾಡಿರತ್ತ. ಬಟ್ ಹಂಗೆ ಮಾಡ್ದಿದ್ರ ಆ ಹಂಗೆ ಮಾಡೋತನ ಮನುಷ್ಯ ಕುಂಡು ಕುಡು ಭಾವನಾ ಬರ್ಬಾತು. ಮಾರ್ಗದರ್ಶನ ನಿಮ್ದು ಇರ್ತೈತಿ, ಆದ್ರೂ ಒಂದು ಚೌಕಟ್ಟು ಇರ್ತೈತಿ. ಒಂದು ತ್ರೀ ಪರ್ಸೆಂಟ್ ಮಾರ್ಜಿನ್ ಮೇಲೆ ಈ ಸಂಸ್ಥಾ ನಡೆಸ್ಬೇಕಾಗ್ತೈತಿ.
ಶ್ರೀ ದುರ್ಗಾಮಾತಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಂಕೇಶ್ವರ್ ಇಪ್ಪತ್ತೈದನೇ ಸಾಮಾನ್ಯ ಸಭೆಯಲ್ಲಿ ಉಪಸ್ಥಿತಿ ಆಡಳಿತ ಮಂಡಳಿಯ ನಿರ್ದೇಶಕರು ಶ್ರೀ ರಾಜೇಂದ್ರ ಪಾಟೀಲ್ ಸಂಸ್ಥಾಪಕ ಅಧ್ಯಕ್ಷರು, ಬಸವರಾಜ್ ಬಾಗಲಕೋಟೆ ಉಪಾಧ್ಯಕ್ಷರು, ಸಂಚಾಲಕರಾದ ಅರವಿಂದ್ ಕೆಸ್ತಿ, ಶಂಕರಪ್ಪ ಶಿರ್ಕೋಳಿ, ಶಶಿಕಾಂತ್ ಪಟ್ಟಣಶೆಟ್ಟಿ, ಮಹೇಶ್ ಮೆಹ್ತಾ, ಮಾರ್ತಂಡ್ ಗೋಟೂರಿ, ಮಹಾದೇವ್ ಜಕಾತೆ, ರಘುನಾಥ್ ಬೊಂಗಾಳೆ, ಶ್ರೀಮತಿ ಲೀಲಾದೇವಿ ಕಮತಗಿ, ಶ್ರೀಮತಿ ಅಕ್ಕಾತಾಯಿ ಉಗಾರೆ, ಶ್ರೀ ಸಂಜಯ್ ನಾಯಕ್, ಶ್ರೀ ಮಧುಕರ್ ಕಾಂಬ್ಳೆ, ಸಿಬ್ಬಂದಿ ವರ್ಗ ಕಲ್ಲಪ್ಪ ಶೇಗುನ್ಸಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ದುಂಡಪ್ಪ ಸಂಸುದ್ದಿ, ವಸೂಲಿ ಗುಮಾಸ್ತ ಶ್ರೀಮತಿ ಶೋಭಾ ಕರ್ದೇಗೌಡ ಖಜಾಂಚಿ, ಸಚಿನ್ ಸಂಸುದ್ದಿ ಹಿರಿಯ ಗುಮಾಸ್ತ, ಸುನಿಲ್ ಸಂಗಾಯಿ ಗಣಕಯಂತ್ರ, ಶ್ರೀಮತಿ ಬೀನಾ ಒಂಟ್ಮೂರಿ ಗುಮಾಸ್ತ, ಬಸವರಾಜ್ ಹುಂಚಾನಟ್ಟಿ ಸಿಪಾಯಿ, ಪಿಗ್ಮಿ ಏಜೆಂಟರು ಶ್ರೀಮತಿ ಲತಾ ಸಮ್ಮತ್ ಶೆಟ್ಟಿ, ಶ್ರೀ ದುರ್ದುಂಡಿ ಫಡಿ. ಅದಲ್ಲದೆ ಅನೇಕ ಹಿತ ಹಿತೈಷಿಗಳು, ಗ್ರಾಹಕರು, ನಾಗರಿಕರು, ಅಭಿಮಾನಿಗಳು ಈ ಸಾಮಾನ್ಯ ಸಭೆಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಈಗ
ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಲಿಮಿಟೆಡ್ ಬ್ಯಾಂಕ್ ಎರಡು ಕೋಟಿ
ಹ್ಮ್
ಏ
ಎಪ್ಪತ್ತ್ಮೂರು ಸಾವಿರ ಮುಖಾಂತರ.
ಎಪ್ಪತ್ಮೂರು ಲಕ್ಷ ಇಪ್ಪತ್ತೈದು ಸಾವಿರದ ಒಂದೂರ ಹದಿನೈದು.
ಒಂದು ಐದು ಲಕ್ಷ ರೀ ನಿಮ್ಮದು.
ಹ್ಮ್
ಮತ್ತು ನಿಮ್ಮ ಬ್ಯಾಂಕಿಂದ ಏನೈತಿ, ನಿಮ್ಮ ಬ್ಯಾಂಕಿಂದ ಏಳು ಲಕ್ಷ,
ಹ್ಮ್
ಇನ್ನೇನು?
ಏಳು ಲಕ್ಷ ಅಂದ್ರೆ
ಹಾಂ
ಏಳು ಅಲ್ಲ.
ಇನ್ನು ಇನ್ವೆ
ಏಳು ಎರಡು ಕೋಟಿ.
ಏಳು ಕೋಟಿ.
ಏಳು ಕೋಟಿ.
ಇನ್ವೆ ಇನ್ವೆಸ್ಟ್
ಹಾಂ, ಇನ್ವೆಸ್ಟ್ ಇಲ್ಲ, ಡಿಪಾಸಿಟ್ ಐತಿ.
ಇಲ್ಲ ಇಲ್ಲ.
ಅಷ್ಟು ಜನ ಡಿಪಾಸಿಟ್ ಇಡೋದ ಮುಖಾಂತರ ನಮ್ಗೆ ಭಾಳ ಸಹಾಯ ಸಹಕಾರ ಮಾಡಿದಿರಿ. ಯಾರ ಸಾಲ ಸೂಕ್ತವಾದ ಟೈಮ್ನಲ್ಲಿ ಮರುಪಾವತಿ ಮಾಡಿ ಈ ಸಂಸ್ಥೆಯನ್ನು ಬೆಳೆಯಲು ಆ, ಸಹಕಾರ ಮಾಡಿದಿರಿ. ಅಥವಾ ನಮ್ಮ ಕಾರ್ಮಿಕರ ವಸೂಲು ಮಾಡೋಕೆ ಏನು ಇಂಟ್ರೆಸ್ಟ್ ತೊಗೊಂಡು ಬೆನ್ನೈತಿ ವಸೂಲು ಮಾಡಿದಿರಿ. ಆ ವಸೂಲಿಗೆ ಬೇಕಾದಂಥ ಸಾಕಷ್ಟು ನಮ್ಮ ಡೈರೆಕ್ಟರ್ಗಳು ಅವ್ರವ್ರನ್ನ ಕರೆಸಿ ತಿಳುವಳಿಕೆ ಹೇಳೋದಾಗಲಿ ಅಥವಾ ಅವ್ರನ್ನ ದಬಾಸುವ ಕೆಲಸ ಮಾಡಿದರು. ಇವರೆಲ್ಲರಿಗೂ ಕೂಡ ನಾನು ಸಂಸ್ಥೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಧನ್ಯವಾದವನ್ನು ಹೇಳುತ್ತಾ.